ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನೆಂದರೆ ಮನೆಯ ದೇವರು ಕಾಣವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಅರಸಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಅರಸಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನಗೆ ಕವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ.
ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ಆ ಬಳೆ ಹೋದ್ಮೇಲೆ ನಿನ್ ಬಾಳೆಗೋಳು ಕೇಳವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ದಂಡೆ ಹೋದ ಮೇಲೆ ನಿಮ್ಮುಂದೆ ಕಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ ದೇವರು ಕಾಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ.
ಅಮ್ಮ ಜಯಶ್ರೀ, ಹೋಗಿದ್ ಬರ್ತೀಯನಮ್ಮ?
ಹಾಗೆ ಆಗ್ಲಣ್ಣ, ನೀನ್ ಹೇಳ್ದಾಗೆ ಹೋಗಿ ಬರ್ತೀನಿ. ನಿನ್ನ ಪ್ರತಿ ವಚನಗಳನ್ನು ನಿನ್ನ ಪಾದ ಸಾಕ್ಷಿಯಾಗಿ ನೆರವೇರಿಸ್ತೀನಣ್ಣ. ನಮ್ಮ ಕೀರ್ತಿಗೆ ಕುಂದು ತಂದೊಡ್ಡದ ಕುಲವತಿ ಹೆಣ್ಣು ನಾನಾಗಿ ಒಂದು ವೇಳೆ ನನ್ನ ಗಂಡನ ಮನೆಯಲ್ಲಿ ವಿಷ ಕೊಟ್ಟರು ಅದನ್ನ ಅಮೃತ ಅಂತ ಕುಡಿದು ಕಣ್ಮುಚ್ತೀನಿ ವಿನ ನನ್ನ ಹೆತ್ತ ತವರು ಮನೆಗೆ ಮಾತ್ರ ಕಳಂಕದ ಮಸಿ ಬಳಿಯಲ್ಲ ಅಣ್ಣ, ಖಂಡಿತವಾಗ್ಲೂ ಬಳಿಯಲ್ಲ ಅಣ್ಣ. ಇದುವರೆಗೂ ನಿಮ್ಮಿಬ್ಬರ ಪ್ರೇಮ ಪಂಚರದಲ್ಲಿ ಮುದ್ದಾಗಿ ಬೆಳೆದ ಈ ಗಿಳಿ ಮರಿ ಇಂದು ಬೇರೊಬ್ಬರ ಮನೆಯ ಸೇವೆಗಾಗಿ ಕಾತರಳಾಗಿದ್ರು ಸಹ ಮನಸ್ಸು ಸಹಿಸಲಾರ್ದ ಸಂತಾಪ ಪಡ್ತಾ ಇದೆ ಅಣ್ಣ. ಯಾವ ಜನ್ಮದ ಶಾಪಕ್ಕೋಸ್ಕರ ಈ ಜೀವ ಹೆಣ್ಣಾಗಿ ಹುಟ್ಟಿದೆಯೋ ನನಗೆ ಗೊತ್ತಿಲ್ಲ. ಅದೇ ಒಂದು ವೇಳೆ ನನ್ನ ಗಂಡಾಗಿದ್ರೆ ಸದಾ ನಿನ್ನ ಬೆನ್ನಿಗೊರೆಗೆ ಹಾಯಾಗಿ ಹಸುಗೂಸಿನಂತೆ ನಿದ್ರಿಸ್ತಾ ಇದ್ದೆ ಅಣ್ಣ. ಆಶೀರ್ವಾದ ಮಾಡಣ್ಣ, ಆಶೀರ್ವಾದ ಮಾಡು
ಹೆಣ್ಣು ಸಂಸಾರದ ಕಣ್ಣಂತೆ ನೀನಾಗಬೇಕು ತಂಗಿ, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬಾಳ ಬೆಳಗುವ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ ಜ್ಯೋತಿ.
ಅಮ್ಮ ಜಯ.
ಅಣ್ಣ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಅರಸುತ್ತಿದೆ ಈ ರಕ್ಷಾ ಬಂಧನ.
ಅಣ್ಣ ತಂಗಿಯರ ಬಂಧ ಏಳೇಳು ಜನ್ಮದ ಬಂಧ. ಜಗತ್ತಲ್ಲಿ ಇವತ್ತಿನ ಕಂಪ್ಯೂಟರ್ ಜಗತ್ತಲ್ಲಿ ದುಡ್ಡು ಕೊಟ್ಟರೆ ಏನ್ ಬೇಕಾದ್ರೂ ಸಿಗುತ್ತೆ, ಎರಡು ವಸ್ತು ಮಾತ್ರ ಸಿಗೋದಿಲ್ಲ. ಒಂದು ಹೆತ್ತ ತಾಯಿ, ಒಡ ಹುಟ್ಟ ತಂಗಿ.
ಜಗತ್ತಲ್ಲಿ ಏನ್ ಬೇಕಾದ್ರೂ ತರ್ಬೋದ್ರಿ ದುಡ್ಡು ಅಂತಿದ್ರೆ, ಇವೆರಡು ವಸ್ತುನ ಮಾತ್ರ ತರೋಕ್ಕಾಗೋದಿಲ್ಲ. ಅಣ್ಣ ತಂಗಿಯರು ಬಂದು ಅನುಭವಿಸ್ತರು ಮಾತ್ರ ಗೊತ್ತ್ರಿ, ಎಲ್ರಿಗೂ ಗೊತ್ತಾಗೋದಿಲ್ಲ. ಆ ತಂಗಿ ತನ್ನ ತವರಿಗೋಸ್ಕರ ಅಣ್ಣನಿಗೋಸ್ಕರ ಹಗಲು ರಾತ್ರಿ ದುಡಿತಾಳ್ರಿ. ಇವತ್ತು ಅಂತ ಮಹಾತಾಯಿಗೆ, ಇವತ್ತು ನಮ್ಮ ಹೆಣ್ಮಕ್ಳಿಗೆ ಎಷ್ಟೋ ಜನಕ್ಕೆ ಅರಿಶಿನ ಅಂದ್ರೆ ಏನು, ಕುಂಕುಮ ಅಂದ್ರೆ ಏನು, ಬಳೆ ಅಂದ್ರೆ ಏನು. ನಮ್ಮ ತಾಯಿ ಆಗ್ತಿದ್ದು ಇಷ್ಟು ಕುಂಕುಮ. ನಮ್ಮಪ್ಪ 100 ವರ್ಷ ಬದುಕಿದ್ದ, ನನ್ನ ಹೆಂಡತಿ ಇಷ್ಟು ಅಗಲಕ್ ಬಂದವಳೆ, ನನ್ನ ಮಗಳು ಹಾಕುದೇ ಇಲ್ಲ, ಸ್ಟಿಕ್ಕರ್ ಹಾಕತ್ತವಳೆ. ನಿಜ ಕಂಡ್ರವ, ಇದು ಫ್ಯಾಷನ್ ಕಾಲ, ಫ್ಯಾಷನ್ ಮಾಡಿ ಇಷ್ಟಾಗ್ಲ ಹಾಕೋದು ಬೇಡ, ದಯವಿಟ್ಟು ಇಷ್ಟಾಗ್ಲನಾರು ಹಾಕಿ. ನಮ್ಮ ಅಕ್ಕ ತಂಗಿರಿಗೆ, ಹಳ್ಳಿ ಹೆಣ್ಮಕ್ಳಿಗೆ, ರೈತರ ಮಕ್ಕಳಿಗೆ. ಯಾಕೆಂದ್ರೆ ಭಾರತೀಯ ಸನಾತನ ಧರ್ಮವನ್ನ ಎತ್ತಿಡುವವರು ನಮ್ಮ ರೈತ ಮಹಿಳೆಯರು. ಆ ರೈತ ಮಹಿಳೆಯರ ಮುಂದೆ ನಿಮ್ ಫ್ಯಾಷನ್ ಏನೇನೂ ಅಲ್ಲ. ನನ್ನ ಅಕ್ಕ ತಂಗಿಯರೇ, ದಯವಿಟ್ಟು ಫ್ಯಾಷನ್ ಮಾರೇ ಹೋಗ್ಬೇಡಿ. ನಮ್ಮ ಸಂಸ್ಕೃತಿನ ಉಳಿಸಿ ಬೆಳೆಸಿ.